La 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 la. Oh, oh,
La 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 la.
ಏನ್ ಮಾಡೋಣ ಅಂದ್ರೆ ನಾವು ವಿದ್ಯಾ ಪ್ರವೇಶ ಚಟುವಟಿಕೆಗಳಲ್ಲಿ ನಿಮ್ಗೆ ಈಗಾಗಲೇ ನಾ ಹೇಳಿದ್ದೀನಿ, ದಾರವನ್ನು ಕೊಟ್ಟಿನಿ, ಮತ್ತೆ ಪೇಪರ್ ಸಹ ಕೊಟ್ಟಿನಿ, ಇಂಕ್ ಬಾಟಲ್ ಕೊಟ್ಟಿನಿ, ಬಣ್ಣವನ್ನು ಸಹ ಕೊಟ್ಟಿದ್ದೀನಿ. ಏನ್ ಮಾಡೋದೈತೆ ಹೇಳ್ರಿ ಮತ್ತೆ ನಾ ಹೇಳಿನಿ, ದಾರದಿಂದ ಚಿತ್ರ ರಚನೆಯನ್ನ ಮಾಡಬೇಕು. ದಾರದಿಂದ ಏನ್ ಮಾಡುದು? ನಿಮಗೆ ಯಾವ ರೀತಿ ಏನ ಮಾಡೋದನ್ನ ಒಬ್ಬರಿಗೆ ಹೇಳ್ಕೊಡ್ತೀನಿ, ಆ ರೀತಿ ನೀವು ಮಾಡ್ಬೇಕು. ಅಲ್ಲೇ ಈ ರೀತಿ ಏನ್ ಮಾಡ್ಬೇಕು ನೀವು, ನಿಧಾನವಾಗಿ ದಾರವನ್ನ ಎದ್ದಬೇಕು. ದಾರವನ್ನ ಇದ್ರ ಬಣ್ಣದಲ್ಲಿ ಎದ್ದಿ ನಿಮಗೆ ಯಾವ ರೀತಿ ಬೇಕು ಆ ರೀತಿ ಇಟ್ಕೋತ ಹೋಗೋದು. ಹಾ, ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ಏನ್ ಮಾಡ್ಬೇಕು, ದಾರವನ್ನ ಇಡ್ತಾ ಹೋಗ್ಬೇಕು. ಇಲ್ಲಿ ಕೆಳಗಡೆ ಸ್ವಲ್ಪ ದಾರವನ್ನ ಬಿಡ್ಬೇಕ. ಅದೇ ರೀತಿ ನೋಡ್ರಿ, ಈ ರೀತಿ ಮಡಿಚಿ ಈ ರೀತಿ ಮಡಿಚಿ ಜಗಬೇಕು. ನೀ ಜಗವಿ ಜಗತ್ ದಾರ ಸಾವಕಾಶ ಜಗ್. ಎಸ್, ಈಗ ನೋಡೋಣ ಯಾವ ರೀತಿ ಚಿತ್ರ ರಚನೆ ಆಗೈತಿ. ಇಲ್ಲ ನೋಡಿ, ಈ ರೀತಿ ನೀವೆಲ್ಲರೂ ಮಾಡ್ಬೇಕು. ಆಯ್ತು, ಮಾಡ್ತೀರಿ? ಸ್ಟಾರ್ಟ್ ಮಾಡಿ. ಈಗ ಸೌಭಾಗ್ಯಂದ ಆಯ್ತು. ಈಗ ಉಳ್ದವ್ರು ಮಾಡಿ, ಉಳ್ದವ್ರು ನಿಧಾನವಾಗಿ ಮಾಡ್ರಿ, ಬಣ್ಣವನ್ನು ಚೆಲ್ಬೇಡ್ರಿ ಕೆಳಗ. ಮಾತಾಡ್ಬೇಡ್ರಿ, ಮಾತಾಡ್ಬೇಡ್ರಿ.
ಎಷ್ಟು ಚಂದ ಐತೆ, ಎಂತ ಅಂದ ಐತೆ ನಮ್ಮೂರ ಶಾಲೆ.
ದಾರ ಇದ್ದವ್ರು ಆಮೇಲೆ ಯಾರು ಮಾಡ್ತಾರಲ್ಲ ದಾರ ಯಾರು ದಾರ ಇಲ್ಲ ಅವ್ರು ಮಾಡ್ಬೇಕು. ಸಾವಕಾಶ ಮಾಡ್ರಿ,
ಎಷ್ಟು ಚಂದ ಐತೆ, ಎಂತ ಅಂದ ಐತೆ ನಮ್ಮೂರ ಶಾಲೆ.
ನಿಧಾನವಾಗಿ ಮಾಡ್ರಿ.
ಜ್ಞಾನದ ಗುಡಿಯು ನಮ್ಮೀ ಶಾಲೆ, ಅಜ್ಞಾನವ ಕಳೆವ ಜ್ಯೋತಿಯ ಮಾಲೆ. ಆರಾಧಿಸಿ ಆಲಾಪಿಸಿ ಶಾಲೆಗೆ ನಾ ಬರುವೆ. ಪಾಠದಲ್ಲೂ ನೋಡು, ಆಟದಲ್ಲೂ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು.
ಒಬ್ಬೊಬ್ಬರೇ ತೋರಿಸ್ರಿ, ಒಬ್ಬೊಬ್ಬರೇ ತಗೊಂಡ್ ಮಾಡ್ರಿ ನಿಧಾನವಾಗಿ.
ಎಷ್ಟು ಚಂದ ಐತೆ, ಎಂತ ಅಂದ ಐತೆ ನಮ್ಮೂರ ಶಾಲೆ.
ಎಲ್ಲರೂ ತೋರಿಸ್ರಿ. ಆಗಲೇ ಹೇಳಿದ್ನಲ್ಲ, ದಾರದಿಂದ ಚಿತ್ರ ರಚನೆ. ಎಸ್, ಗುಡ್, ಚಂದಾಗಿ. ಅರ್ಪಿತಾ, ನಿಂದು ಗುಡ್. ಗೊತ್ತಾಯ್ತಲ್ಲ ನಿಮ್ಗ ದಾರದಿಂದ ಯಾವ ರೀತಿಯಾಗಿ ಚಿತ್ರ ರಚನೆ ಮಾಡೋದು?
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಖುಷಿ ಅನ್ನಿಸ್ತು? ಈ ರೀತಿ ನೀವೇನ್ ಮಾಡ್ಬೇಕಂದ್ರ ಬೇರೆ ಬೇರೆ ಟೈಪ್ ಮಾಡೋದು. ಹಾ, ಮನೆಯಲ್ಲಿ ಏನ್ ಮಾಡ್ಬೇಕು ನೀವು? ಇದನ್ನ ಮಾಡ್ಕೊಂಡ್ ಬರ್ಬೇಕು ನೋಡಿ.
ಚಪ್ಪಾಳೆ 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 ಚಪ್ಪಾಳೆ.